Hi all, welcome back to Megha Veeru YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ನ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನನ್ನ ಪಾಪು ನಾಮಕರಣ ಹತ್ರ ಬಂತಲ್ವಾ, ಸೊ ಶಾಪಿಂಗ್ ಮಾಡೋಣ ಅಂತ ಹೊರಟಿದ್ದೀವಿ. ಎಲ್ಲಿಗೆ ಹೋಗ್ತೀವಿ, ಏನೇನು ತಗೊಳ್ತೀವಿ ಅಂತೆಲ್ಲ ತೋರಿಸ್ತೀನಿ, ಬನ್ನಿ. ಫಸ್ಟಿಗೆ ನಾವು ಹೊರಟಿದ್ದು ಆಶುಜಿ ಶಾಪ್ಗೆ. ಸೊ ನನಗೆ ಬೇಕಾಗಿದ್ದು ಸ್ಯಾರಿ ಸಿಗುತ್ತಾ ಇಲ್ವಾ ಅಂತ ನೋಡೋಣ ಬನ್ನಿ.
ಏನು ಕೆಳಗಡೆ ಅಡ್ಡಾಡ್ತಾಳ ಕಾಲ.
ಪ್ರಿಂಟೆಡ್ ಬರುತ್ತೆ. 1500 ಹಂಗಾಗುತ್ತೆ.
ಈ ಥರ ಬೇಡ, ಇದೆ ಈ ಇದರಲ್ಲೇ ಈ ಕಲರ್.
ಮೇಡಮ್, ಪ್ಲೈನ್ ಒಳಗೆ ಸೆಲೆಕ್ಷನ್ ಕಡಿಮೆ ಇದೆ, ಬಟ್
ಹಾಂ.
ಒಂದಿಷ್ಟು ಕೊಟ್ಟಿದ್ದೀನಿ.
ಗೈಸ್, ನನಗೆ ಬೇಕಾಗಿದ್ದ ಕಲರ್ ಕಾಂಬಿನೇಷನಲ್ಲಿ ಸ್ಯಾರಿ ಸಿಗಲಿಲ್ಲ. ಸೊ ನಾವು ನೆಕ್ಸ್ಟ್ ಹೋಗಿದ್ದು BSC ಎಕ್ಸ್ಕ್ಲೂಸಿವ್ಗೆ. ಸೊ ಅಲ್ಲಿ ಸ್ಯಾರಿ ಸಿಗುತ್ತೋ ಇಲ್ವೋ ನೋಡಿ ನೀವು. ಸೊ ಗೈಸ್, ನೀವು ಆಲ್ರೆಡಿ ಗೆಸ್ ಮಾಡಿರ್ಬೋದು ನಾನು ಯಾವ ಕಾಂಬಿನೇಷನ್ ಹುಡುಕ್ತಾ ಇದ್ದೆ ಅಂತ ಹೇಳ್ಬಿಟ್ಟು. ನನಗೆ ಡಾರ್ಕ್ ಬ್ಲೂ ಮತ್ತು ಲೈಟ್ ಬ್ಲೂ ಅಲ್ಲಿ ಹುಡುಕ್ತಾ ಇದ್ದೆ. ಸೊ ನಂಗೆ ಅದು ತುಂಬ ತೊಗೋಬೇಕು ತೊಗೋಬೇಕು ಅಂತ ತುಂಬ ಆಸೆ ಇದೆ. ಬಟ್ ಆ ಟೈಮ್ ಇವಾಗ ಬಂದಿದೆ. ಸೊ ನಂಗೆ ಸಿಕ್ತು ಕೂಡ. ಅದನ್ನ ತಗೊಂಡು ನೆಕ್ಸ್ಟು ನಾವು ಬೇರೆ ಕಡೆ ಹೋದ್ವಿ.
ಎಲ್ಲ ಡೈಡ್ ಆಗಿಲ್ಲ ಐಟಮ್.
ಅಲ್ಲಿ ಕೆಳಗಿದೆ ಅಲ್ಲ, ಅಲ್ಲಿ ಅಲ್ಲಿ ಅದು. ಹಾಂ.
ಅದು ಇದು ಅಲ್ಲ.
ಡಬಲ್ ಅಲ್ಲ. ಸರಿ.
ಇನ್ನೊಂದೆರಡು ಬ್ಲೂ ಇದ್ರೆ.
ನೀರ್ ಹಾಕ್, ನೀರ್ ಹಾಕ್, ನೀರು ಕಲೆ ಐತಿ, ನೀರ್ ಹಾಕ್ಬೇಕಂತಂದು.
ಕಸ್ಟಮರ್ ಐತಿ.
ಸೊ ಗೈಸ್, ಬಿಲ್ಲಿಂಗ್ ಮಾಡಿಸ್ಕೊಂಡು ನಾವು ನೆಕ್ಸ್ಟು ಹೋಗೋಣ ಅಂತ ಅನ್ನೋ ಟೈಮಲ್ಲಿ ನಮ್ಮ ಮಮ್ಮಿ ಫ್ರೆಂಡ್ ಕೂಡ ಸಿಕ್ಕಿದ್ರು. ಸೊ ಅವ್ರ ಹತ್ರ ಮಾತಾಡಿಕೊಂಡು ನಾವು ನೆಕ್ಸ್ಟ್ ಹೋಗಿದ್ದು ಬಂಗಾರದ ಅಂಗಡೀಲಿ. ಇಲ್ಲಿ ನೋಡಿ ನಮ್ಮ ಪಾಪು ಯಾವ ಥರ ಕೂತಿದ್ದಾಳೆ ಅಂತ ಹೇಳ್ಬಿಟ್ಟು ಬಂಗಾರದ ಅಂಗಡಿಗೆ ಹೋದ್ವಿ. ಅಲ್ಲಿ ಅವಳಿಗೆ ಉಂಗುರ ತೊಗೊಂಡ್ವಿ, ಬಂಗಾರದ್ದು, ಬೆಳ್ಳಿದು, ಮತ್ತು ಕೈಗೆ ಖಡ್ಗ ಮರೆತ್ಬಿಟ್ಟಿದ್ವಿ. ಸೊ ಅದನ್ನು ಕೂಡ ತೊಗೊಂಡ್ವಿ. ಅದನ್ನೆಲ್ಲ ತೊಗೊಂಡ್ಬಿಟ್ಟು ಮನೆ ಕಡೆ ಹೊರಟ್ವಿ. ಮನೆಗೆ ಹೋದ್ಮೇಲೆ ಒಂದು ಪಾರ್ಸೆಲ್ ಕೂಡ ರಿಸೀವ್ ಆಗಿತ್ತು. ಸೊ ಏನದು ಅಂತ ನೋಡೋಣ ಬನ್ನಿ. ಇವಾಗ ತಾನೇ ಒಂದು ಪ್ರಾಡಕ್ಟ್ ರಿಸೀವ್ ಆಯಿತು. ಅದೇನಪ್ಪ ಅಂದರೆ ನಮ್ಮ ಪಾಪುಗೊಂದು ಟಾಯ್ಸ್ ತರಿಸಿದ್ದೆ. ಸೊ ಅದೇನು ಅಂತ ತೋರಿಸ್ತೀನಿ ಬನ್ನಿ. ಡಕ್ಕು. ಇದು ಒಂದಿದೆ, ಇದೊಂದಿದೆ. ಇದು ಈಗ ಆಲ್ರೆಡಿ ಟ್ರೆಂಡಿಂಗಲ್ಲಿದೆ ಅಲ್ವಾ? ಸೊ ಅದೇ ಇದು ಆಲ್ರೆಡಿ 4 ಮಂತ್ಸ್ ಆಗಿದೆ, ಕಂಪ್ಲೀಟ್ ಆಗಿದೆ. ಸೊ ಇದನ್ನು ಅವಳಿಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತರಿಸಿದ್ದೀನಿ. ಸೊ ಇದನ್ನು ಅಸೆಂಬಲ್ ಮಾಡಿಬಿಟ್ಟು ನಿಮಗೆ ಸಿಗ್ತೀನಿ. ಹಿಂಗೆ ಹಾಕದೆ, ಹಿಂಗೆ ಹಾಕದೆ ಇದು
ಸ್ಪ್ರಿಂಗ್ ಇರೋದು ಆ ಕಡೆ ಹಾಕ್ಬೇಕು.
ಹಿಂಗ
ಹ್ಞೂ.
ಕರೆಕ್ಟಾ?
ಒಂದು ಇಲ್ಲಿಟ್ಟಿದ್ನಲ್ಲ, ನೋಡೋಣ. ಇದೇನು ಉಲ್ಟಾ ಹೋಗ್ತೈತೆ. ಹಿಂಗೆ ಹಿಂಗೆ.
ಮೂರು ಕೊಟ್ಟಾನ.
ಅಯ್ಯೋ,
ಮೂರು
ಆ
ಮೂರು ಗೊಂಬೆ ಅದಾವ.
ಹ್ಞೂ,
ಎಷ್ಟದು?
200 ಚಿಲ್ಲರೆ. ಎಷ್ಟು ಚೆನ್ನಾಗೈತಲ್ಲ. ಮಕ್ಕಂಡ್ಲಾ? ಅಯ್ಯೋ, ಎಷ್ಟು ಚೆನ್ನಾಗೈತಲ್ಲ. ತರ್ಸಿದ್ದಕ್ಕೂ ಸಾರ್ಥಕ ಬಿಡಪ್ಪ. ಆಕೆ ಅವಳು ಮಲ್ಕೊಂಡ್ಬಿಟ್ಟಾಳೆ, ಎಲ್ಲಾದ್ರೂ ತೋರಿಸ್ಬೋದಾಗಿತ್ತು ಅವಳನ್ನ.
ಅವಳಿಲ್ಲ. ಫೋಟೋ ತೆಗಿಬೇಕು ಬಿಟ್ಟಿನಿ. ಸ್ವಲ್ಪ ಎಲ್ಲ ಕಲರ್ ರೋಲ ಕಲರ್ ಆಗ್ಬಿಟ್ಟೈತ್ರ, ಕಲರೇ ಬರ್ತಾ ಇಲ್ಲ.
ನೋಡಿ, ಎಷ್ಟು ಆಗ್ತೈತೆ.
ಅವಳು ಎದ್ದಿದ್ರೆ ಆಟ ಆಡಿಸ್ಬೋದಾಗಿತ್ತು ನೋಡಿ.
ಫ್ರೆಂಡ್ಸ್, ನೀವೇ ನೋಡಿದ್ರಲ್ವಾ ಎಷ್ಟು ಕ್ಯೂಟ್ ಆಗಿದೆ ಅಂತ ಹೇಳ್ಬಿಟ್ಟು.
ಹೋಗ್ತೈತೆ.
ಸೊ ದೊಡ್ಡವ್ರಿಗೇ ನೋಡ್ಕೊಂಡು ಕೂರ್ಬೇಕು ಅನ್ಸುತ್ತೆ, ಇನ್ನು ಮಕ್ಳಿಗಾಗಲ್ವಾ.
ಸರಿ, ಬಾಯ್ ಬಾಯ್.
ಈ ಪ್ರಾಡಕ್ಟ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಕೊಡ್ತೀನಿ. ಗೈಸ್, ಯಾರಿಗೆಲ್ಲ ಈ ಸ್ನೀಕರ್ಸ್ ಚಾಕ್ಲೇಟ್ ಇಷ್ಟ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.
The next day.
Guys, ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಟಿಫನ್ಗೆ ನಾನು ಟೊಮೆಟೊ ಬಾತ್ ಮಾಡ್ತಾಯಿದ್ದೆ. ಸೊ ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ.
ಸ್ವಲ್ಪ ಮಸಾಲ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಬಾಡಿಸ್ಕೋಬೇಕು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಇದರ ಡೀಟೇಲ್ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ನೆಕ್ಸ್ಟು ಟೊಮ್ಯಾಟೊ ಕೂಡ ಹಾಕಿದ್ದೀನಿ. ಟೊಮ್ಯಾಟೊ ಸಾಫ್ಟ್ ಆಗೋವರೆಗೂ ಕುಕ್ ಮಾಡ್ಕೋಬೇಕು. ಇವಾಗ ನಾನು ವಾಶ್ ಮಾಡಿದ್ದು ಪುದೀನ ಮತ್ತು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಇವಾಗ ಕೊತ್ತಂಬರಿ ಮತ್ತು ಪುದೀನ ಹಾಕಿ ಸ್ವಲ್ಪ ಸಾಫ್ಟ್ ಆಗಬೇಕದು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಇದೆಲ್ಲ ಫ್ರೈ ಆದಮೇಲೆ ಮತ್ತೆ ಸಿಗ್ತೀನಿ. ಈಗ ಚೆನ್ನಾಗಿ ಸಾಫ್ಟ್ ಆಗಿದೆ. ಸೊ ಇವಾಗ ಒಂದು 2 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಈ ಮಸಾಲೆ ಎಲ್ಲ ಹಾಕಬೇಕಾದ್ರೆ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, because ಸೀದೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಈಗ 1 ಟೇಬಲ್ ಸ್ಪೂನ್ ಬಿರಿಯಾನಿ ಮಸಾಲ ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೇಕಿದ್ದರೆ ಧನಿಯಾ ಪೌಡರ್ ಮಾತ್ರ ಕೂಡ ಹಾಕೋಬೋದು. ನಾನಿಲ್ಲಿ ಅದನ್ನ ಹಾಕ್ತಾಯಿಲ್ಲ, because ನಮ್ಮ ಮನೇಲಿ ಅಷ್ಟೊಂದು ಮಸಾಲ ಇಷ್ಟಪಡಲ್ಲ. ಇದು ಆಲ್ಮೋಸ್ಟ್ ಆಗಿದೆ. ಸ್ವಲ್ಪ ಉಪ್ಪು ಕೂಡ ಹಾಕ್ಬಿಡೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾನಿಲ್ಲಿ 1 ಕಪ್ ಅಕ್ಕಿ ಕೂಡ ಹಾಕ್ಕೊಂಡೆ. ಸ್ವಲ್ಪ ಫ್ರೈ ಮಾಡ್ಕೊಳ್ರಿ ಹಾಗೆ, ನೀರು ಹಾಕ್ಲಿಲ್ದೆ, because masala ಎಲ್ಲ ಅದಕ್ಕೆ ಚೆನ್ನಾಗಿ ಕೋಟ್ ಆಗಬೇಕು, ಆವಾಗ ಒಂಥರ ಚೆನ್ನಾಗಿ ಬರುತ್ತೆ ಟೇಸ್ಟ್ ಮಾತ್ರ. ಸೊ ಒಂದು 2 ಮಿನಿಟ್ಸ್ ಬಿಟ್ಟು ನೆಕ್ಸ್ಟ್ ನೀರನ್ನ ಆ್ಯಡ್ ಮಾಡೋಣ. ಮಸಾಲ ಹಾಕಿದಾಗ ಗ್ರೀನ್ ಕಲರ್ ಇತ್ತು, ಈಗ ಎಲ್ಲ ಪೌಡರ್ ಹಾಕಿದ ಮೇಲೆ ರೆಡ್ ಕಲರ್ ಆಗಿದೆ. ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇವಾಗ ಒಂದು 2 ಮಿನಿಟ್ಸ್ ಆಯಿತು. ಸೊ ಇವಾಗ ನೀರು ಆ್ಯಡ್ ಮಾಡೋಣ. ಏನು ನೆನೆಸಿಟ್ಟಿದ್ನಲ್ವ ಅಕ್ಕಿನ, ಅದ್ರ ನೀರನ್ನ ಹಾಕ್ತಾಯಿದ್ದೀನಿ. ಸೊ ಇದೆಲ್ಲ ಆದಮೇಲೆ ನಾನು ಮತ್ತೆ ಸಿಗ್ತೀನಿ. ಇನ್ನೇನಿದು ಕುದೀತಾ ಇದೆ, ನೋಡ್ತಾ ಇರ್ಬೋದು ನೀವೇ. ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇವಾಗಲೇ ಸ್ವಲ್ಪ ಉಪ್ಪು ಖಾರ ಏನಾದರೂ ಕಮ್ಮಿ ಆಗಿದರೆ ನೀವು ನೋಡಿಬಿಟ್ಟು ಹಾಕ್ಕೊಳ್ಳಿ. ಟೊಮ್ಯಾಟೊ ಬಾತ್ ರೆಡಿ ಆಯಿತು. ಅದನ್ನು ಟೇಸ್ಟ್ ಕೂಡ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಸೊ ಇವತ್ತಿನ ಬ್ಲಾಗ್ ಇದಾಗಿತ್ತು. I hope ನಿಮಗೆಲ್ಲ ಈ ಬ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.